ಇವರೆಲ್ಲ ಮರಳು ದಂಧೆಯಲ್ಲಿ ಇರುವಂತವ್ರು, ಮರಳು ದಂಧೆಯಲ್ಲಿ ಇರುವಂತವ್ರು ಹಿಂಬಾಲಕರು ಏನನ್ನು ಬಯಸ್ಬೋದು ಇಂಥ ಸರ್ಕಾರಗಳಲ್ಲಿ, ಸರ್ಕಾರದಿಂದ ಏನನ್ನು ಬಯಸ್ಬೋದು ಅಂತ ನೀವು ಆಲೋಚನೆ. ಇವತ್ತೆಲ್ಲೋ ಒಂದ್ ಕಡೆ ಜನ ಭರವಸೆ ಕೊಟ್ಟಂತ ಅಧಿಕಾರವನ್ನ ಜನಪರವಾಗಿ, ಜನರ ಶ್ರೇಯಸ್ಸು ಏಳಿಗೆಗಾಗಿ ಕೆಲಸವನ್ನ ಮಾಡದೆ ಜನ ಬರುವಂತೆ ಕೆಲಸವನ್ನ ಮಾಡ್ತಾರೆ ಜನ. ಈ ರೀತಿ ಎಲ್ಲಾ ಕಡೆ ಸಾವು ನೋವುಗಳನ್ನ ರಸ್ತೆಯಲ್ಲಿ ನೋಡ್ರೆ ಪೊಲೀಸವ್ರನ್ನೇ ಹೊಡಿತಾರೆ. ಪೊಲೀಸರು ಮರಳು ದಂಧೆ ಮಾಡ್ತಿದ್ದಂತ ವ್ಯಕ್ತಿಗಳು ಅಲ್ಲಿರುವಂತ ಹೆಡ್ ಕಾನ್ಸ್ಟೇಬಲ್ ಅನ್ನೇ ಪರಪರವಾಗಿ ಹತ್ಯೆ ಮಾಡ್ತಿದ್ದಾರೆ. ಮತ್ ಪೊಲೀಸವ್ರನ್ನೇ ಮಾಮೂಲನ್ನು ಅನುದಾನ ವಸೂಲು ಮಾಡ್ಲಿಕ್ಕೆ ಪೊಲೀಸ್ ಸಿಬ್ಬಂದಿನ ಬಳಕೆ ಮಾಡ್ತೀವಿ. ಇವತ್ತೆಲ್ಲ ಹೇಳ್ತೇವೆ, ಎಲ್ಲ ಕಡೆ ಪೊಲೀಸರೇ ಮಾತಾಡ್ತಿಲ್ಲ, ನಾವು ಮಾತಾಡ್ತೀವಿ. ಈ ರೀತಿ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿರುವುದು ಈ congress ಸರ್ಕಾರ ಮತ್ತು ಅಧಿಕಾರ. United we stand, united we stand ಅನ್ನುವಂಥ ದೇಶದ ಅವರು ಯು ಪಿ ಎ ಸ್ನೇಹಿತಗಳನ್ನ ಬೇರೆ ಬೇರೆ ರಾಜ್ಯದಿಂದ ಅವರ ಮಿತ್ರ ಪಕ್ಷಗಳನ್ನ ಕರೆಸ್ತಾ ಬೆಂಗಳೂರಿಗೆ ಬರಮಾಡಿಕೊಂಡು ಇಲ್ಲಿ ಒಂದು ಸಮಾವೇಶವನ್ನ ಮಾಡಿ ಅವರಿಗೆಲ್ಲ ಸರ್ಕಾರದ ಆತಿಥ್ಯ, ಯಾವ ವ್ಯಕ್ತಿಗಳಿಗೆ ಸರ್ಕಾರದ ಆತಿಥ್ಯ ಕೊಡ್ಲಿಕ್ಕೆ ಅರ್ಹತೆ ಇಲ್ಲ, ಸರ್ಕಾರದಲ್ಲಿ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ವ್ಯಕ್ತಿಗಳಿಗೆ ಆತಿಥ್ಯ ಕೊಡ್ತಾರೆ. ಇತಿಹಾಸದಲ್ಲಿ, ಭಾರತದ ಇತಿಹಾಸದಲ್ಲಿ ಎಂದೂ I A S ಅಧಿಕಾರಿಗಳನ್ನ ನಾವು ಇದ್ದೀವಿ ನಮ್ಮ ಪಕ್ಷದಲ್ಲಿ, ಯಾವುದೇ ನಮ್ಮ ವರಿಷ್ಠರು, ಎಂತಹ ನಮ್ಮ ಹಿರಿಯರು ಬಂದ್ರು ನಮ್ಮ ಪಕ್ಷದ ಕಾರ್ಯಕರ್ತರು ಹೋಗಿ ಅವ್ರನ್ನ ಬರಮಾಡಿಕೊಡ್ತೀವಿ, ಸ್ವಾಗತ ಮಾಡಿ. congress ಪಕ್ಷದಲ್ಲಿ ಅವರಿಗೆ ಕಾರ್ಯಕರ್ತರ ಕೊರತೆ, ಕಾರ್ಯಕರ್ತರಿಲ್ಲ. ಇವತ್ತು I A S ಅಧಿಕಾರಿ ಸ್ವಾಗತ ಬಯಸಲಿಕ್ಕೆ ಎಂತಹ ಪರಿಸ್ಥಿತಿಯಲ್ಲಿ ಇವತ್ತು congress ಪಕ್ಷ ಇದೆ ಅನ್ನೋದನ್ನ ಸ್ವಾಗತ. ಇಂಥ congress ಪಕ್ಷ ಇಡೀ ಕರ್ನಾಟಕಕ್ಕೆ ಇಡೀ ಕರ್ನಾಟಕಕ್ಕೆ ಅವಮಾನ ಮಾಡಿದೆ. ಅವಮಾನ ಪ್ರಗತಿ ಪರವಾಗಿರುವಂತಹ ರಾಜ್ಯ ಅಂದ್ರೆ ಅದು ನಮ್ಮ ಕರ್ನಾಟಕ. ಪರ್ ಕ್ಯಾಪಿಟಲ್ ಇನ್ಕಮ್ ಇರುವಂತಹ ಒಂದು ರಾಜ್ಯ ಅಂದ್ರೆ ಅದು ಇಡೀ ಭಾರತದಲ್ಲಿ ಅದು ಕರ್ನಾಟಕ. ಇಂಥ ಪ್ರಗತಿ ಪರವಾಗಿರುವಂತಹ ಒಂದು ರಾಜ್ಯಕ್ಕೆ ಅವಮಾನವನ್ನು ಮಾಡ್ತಿರುವಂತದ್ದು ಈ congress ಸರ್ಕಾರ. congress ಸರ್ಕಾರ ಯಾವ ಕೀಳುಮಟ್ಟಕ್ಕೂ ಹೋಗಿ ನಮ್ಮ ನಾಡಿಗೆ ಅಗೌರವ ತರುವಂತದ್ದು, ಅಧಿಕಾರಿಗಳನ್ನ ದುರ್ಬಳಕೆಯನ್ನು ಮಾಡಿ ಅವ್ರನ್ನೂ ಸಹ ಒಂದು ಗುಮಾಸ್ತರನ್ನಾಗಿ ಅವ್ರನ್ನ ಜೀತದಾಳದ ರೀತಿಯಲ್ಲಿ ನಡೆಸ್ಕೊಳ್ತೀವಿ. ಯಾವ ಭರವಸೆ, ಯಾವ ವಿಶ್ವಾಸ ಇರ್ತದೆ, ಯಾವ ಆತ್ಮವಿಶ್ವಾಸ ಇರ್ತದೆ ಅಂತ ಯೋಚನೆ ಮಾಡಿ ಕೀಳುಮಟ್ಟಕ್ಕೆ ತಂದು ಅಧಿಕಾರಿಗಳನ್ನ ದುರ್ಬಳಕೆ. ಇಂಥ ಒಂದು ಸರ್ಕಾರ ಇರ್ಬೇಕಾ? ಇಂಥ ಸರ್ಕಾರ ನಮಗೆ ಬೇಕಾ? ಇಂಥ ಸರ್ಕಾರವನ್ನು ಏನ್ ಮಾಡ್ಬೇಕು? ವಜಾ ಆಗ್ಬೇಕು ತಾನೆ. ಇಂಥ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಅಧಿಕಾರಿಗಳನ್ನ ದುರ್ಬಳಕೆ ಮಾಡಿ ಯಾವ ವ್ಯಕ್ತಿಗಳಿಗೆ ಪ್ರೋಟೋಕಾಲಿನ ಅರ್ಹತೆಯನ್ನ ವ್ಯಕ್ತಿಗಳನ್ನ ಸ್ವಾಗತ ಮಾಡಕ್ಕೆ ಅಧಿಕಾರಿಗಳನ್ನ ಇವನ್ನೆಲ್ಲ ನಾವು ಪ್ರಶ್ನೆ ಮಾಡಿದಾಗ, ಸದನದಲ್ಲಿ ಪ್ರಶ್ನೆ ಮಾಡಿದಾಗ ನಮಗೆ ಉತ್ತರ ಇಲ್ಲ. ಹೌದು, ನಾವು ಮಾಡ್ತೀವಿ, ಏನ್ ಮಾಡ್ತೀವಿ?
ದುರಹಂಕಾರದ ಮಾತು, ದುರಹಂಕಾರದ ಮಾತುಗಳನ್ನು ಹೇಳ್ಕೊಂಡು ಯಾವೊಬ್ಬ ಸಭಾಧ್ಯಕ್ಷರು ಪಕ್ಷಾತೀತವಾಗಿರ್ಬೇಕು, ನಿಷ್ಪಕ್ಷಪಾತವಾಗಿರ್ಬೇಕಿದ್ದಂತ ವ್ಯಕ್ತಿ ಪಕ್ಷಪಾತಿಯಾಗಿ ತನ್ನ ಮಾತೃ ಪಕ್ಷದ ಸರ್ಕಾರಕ್ಕೆ ಯಾವ ಕಾನೂನಿಗೂ ಗೌರವ ಇಲ್ಲದೆ ನಮ್ಮ ಧ್ವನಿಯನ್ನು ಅಡಗಿಸ್ಲಿಕ್ಕೆ, ನಮ್ಮ ಧ್ವನಿಯನ್ನು ಹತ್ತಿಕ್ಲಿಕ್ಕೆ ಪ್ರಯತ್ನವನ್ನ ಪಟ್ಟಿ ಯಾವ ಒಂದು ಪ್ರತಿಪಕ್ಷ ಜನಪರವಾಗಿ ಜನರ ಧ್ವನಿಯಾಗಿ ನಾವು ಕೆಲಸ ಮಾಡಬೇಕಾಗಿರೋರಿಗೆ ಅವಕಾಶವನ್ನ ಕೊಡದೆ, ನಮ್ಮ ಮಾತನ್ನ ಕೇಳದೆ, ನಮ್ಮ ಜೊತೆ ಸಮಾಲೋಚನೆಯನ್ನ ಮಾಡದೆ ನಮ್ಮನ್ನ ಏಕಾಏಕಿ ಯಾವ ರೀತಿ ನಡೆಸ್ಕೊಂಡ್ರು ಅಂದ್ರೆ ಇತಿಹಾಸದಲ್ಲಿ ಕರ್ನಾಟಕದ ನಮ್ಮ ಸದನದ ಇತಿಹಾಸದಲ್ಲೇ ಈ ರೀತಿ ನಡ್ಕೊಂಡು ಯಾವ ಒಂದು ಎರಡು ಗಂಟೆ ಕಾಲ ಆಗಿದೆ. ಎರಡು ಗಂಟೆ ಕಾಲದಲ್ಲಿ ನಾವು ಬಾವಿ ಒಳಗಿದ್ದೀವಿ, ಸದನದ ಬಾವಿ ಒಳಗಡೆ ಇದ್ದೀವಿ, ಪ್ರೊಟೆಸ್ಟ್ ಅನ್ನು ಮಾಡ್ತಿದ್ದೀವಿ. ಪ್ರೊಟೆಸ್ಟ್ ಅನ್ನು ಮಾಡ್ತಿದ್ದವರಿಗೆ ಇವ್ರಿಗೆ ಊಟ ಸಿಗ್ತಾರೆ ನೋಡ್ಕೊಳ್ಳಿ, ಇವ್ರ ಅಡ್ಡನ್ನು ಆಗ್ತದೆ ನೋಡ್ಕೊಳ್ಳಿ ಅಂತ ಉಪವಾಸ ಬರ್ಪಟ್ಟಿಗೆ ಹೇಳಿ ಹೋದಂತ ಇತಿಹಾಸದಲ್ಲಿ ಯಾರು ಒಬ್ಬ ಸಭಾಧ್ಯಕ್ಷರಿದ್ರೆ ಅದು ut khadar. ಅಧಿಕಾರ ಅನ್ನೋದು ಯಾರಿಗೂ ಶಾಶ್ವತ ಅಲ್ಲ. ಆದ್ರೆ ಇವರ ನಡವಳಿಕೆ ಸದನದ ಇತಿಹಾಸ ಬಿಟ್ಟು ಹೋಗಿದ್ದಾರೆ ಇವರು. ಈ ಖಾದರ್ ಮೊದಲನೇ ಸೆಷನ್ ಮೊದಲನೇ ಸೆಷನ್ ಅಲ್ಲೇ ಈ ರೀತಿ ನಡ್ಕೊಳ್ಳುವಂತ, ಈ ರೀತಿ ಮನಸ್ಥಿತಿ ಇರುವಂತ ಒಬ್ಬ ವ್ಯಕ್ತಿ, ಒಬ್ಬ ಸ್ಪೀಕರ್ ಅಂದ್ರೆ ಮಂಗಳೂರಿನ ಪ್ರಪ್ರಥಮ ನಮ್ಮ ಸದನದ ಸ್ಪೀಕರ್ ಆದಂತವ್ರು, ಅಸೆಂಬ್ಲಿಯ ಸ್ಪೀಕರ್ ಆದಂತವ್ರು ಬಾಳಿಗ ಅವರು. ಬಾಳಿಗ, ವೈಕುಂಠ ಬಾಳಿಗ ಅಂತ ಮಹಾನ್ ವ್ಯಕ್ತಿ, ಒಂದು ಮಾದರಿ, ಇವತ್ತಿನ ಮಾದರಿ ಇತಿಹಾಸ ನಿರ್ಮಾಣ ಮಾಡುವಂತ ವ್ಯಕ್ತಿ. ಅಂತ ಭಾಗದಿಂದ ಬಂದಂತ ವ್ಯಕ್ತಿ ಮೊದಲನೇ ಸೆಷನ್ ತನ್ನ ವ್ಯಕ್ತಿತ್ವ ಇಂಥ ಒಂದು ಜನಪರವಾಗಿ ಸದನದ ಗೌರವವನ್ನ ಕಾಪಾಡಬೇಕಾಗಿದ್ದಂತ ವ್ಯಕ್ತಿ ಸದನದ ಗೌರವವನ್ನ ಕಾಪಾಡುವ ಪರಿಸ್ಥಿತಿಯಲ್ಲೂ ಸ್ವಾತಂತ್ರ್ಯವನ್ನ ಅವರ ಹಕ್ಕನ್ನು ಕಾಪಾಡಬೇಕಾಗಿದ್ದಂತ ವ್ಯಕ್ತಿ ಸದನದ ಸದಸ್ಯರ ಹಕ್ಕನ್ನು ಮೊಟಕುಗೊಳಿಸಲಿಕ್ಕೆ ಮೊದಲ ವ್ಯಕ್ತಿ ನಿಂತವ್ರು ಯಾರಾಗಿದ್ದಾರೆ ಅದು ನಮ್ಮ ಸಭಾಧ್ಯಕ್ಷರಾಗಿರುವಂತಹ ut khadar ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ವಿಶ್ವಾಸವನ್ನ ಕಳ್ಕೊಂಡಿದ್ದಾರೆ, ವಿಶ್ವಾಸವನ್ನ ಕಳ್ಕೊಂಡಿದ್ದಾರೆ. ಅವ್ರ ಮೇಲೆ ಅವಿಶ್ವಾಸ ಮಂಡನೆ ಮಾಡ್ತಿಲ್ಲ. ಅವಿಶ್ವಾಸ ಇಂಥವ್ರು ನಾವು ಯಾವ ಕಾರಣದಲ್ಲೂ ಸಭಾಧ್ಯಕ್ಷರಾಗಿರ್ಬಾರ್ದು. ಇವರಿಂದ ಏನು ಒಳ್ಳೇದನ್ನು ಬಯಸ್ಲಿಕ್ಕಾಗಲ್ಲ.